ನಿನ್ನೆ ನಡೆದಿರೋದು ಬೆಹ್ಗಾಮ್ ಅಲ್ಲಿ ಘಟನೆಯಲ್ಲಿ ಸಾಕಷ್ಟು ಕನ್ನಡಿಗರು ಅಲ್ಲಿ ಅಸ್ತ್ಯಸ್ತ ಆಗಿರೋದು ಹಾಗೂ ಮೃತಪಟ್ಟಿರೋರು ಮತ್ತು ಗಾಯಗೊಂಡಿರೋರು ನಾವು ನೋಡಿದ್ದೀವಿ ನಮ್ಮ ಕಲಬುರ್ಗಿ ಜಿಲ್ಲೆಯಿಂದ ನಾವು ಸತತವಾಗಿ ನಿನ್ನೆ ರಾತ್ರಿಯಿಂದಾನೆ ಸ್ಟೇಟ್ ಟೂರಿಸಂ ಡಿಪಾರ್ಟ್ಮೆಂಟ್ ಆಗಲಿ ಬೇರೆ ಬೇರೆ ಟೂರ್ ಟೂರ್ ಆಪರೇಟರ್ಸ್ ಆಗಲಿ ನಮ್ಮ ಎಲ್ಲ ಹನ್ನೊಂದು ತಹಸೀಲ್ದಾರ್ಗಳು ಆಗಲಿ ಪೊಲೀಸ್ ಕಮಿಷನರ್ ಆಫ್ ಪೊಲೀಸ್ ಇರಬಹುದು ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಇರಬಹುದು ಎಲ್ಲರ ಕಡೆ ಮಾಹಿತಿ ಸಂಗ್ರಹಣೆ ಮಾಡಿದ್ದೀನಿ ಆಸ್ ಒಪ್ ನಾವು ಯಾರೂ ಇಲ್ಲ ಅಂತ ಮಾಹಿತಿ ನನಗೆ ಬ ಬಂದಿದೆ ಆದರೂ ನಮಗೆ ಗೊತ್ತಿಲ್ಲದೆ ಅಥವಾ ಪ್ರೈವೇಟ್ ಆಗಿ ಅವರೇ ಒಂದು ಪ್ಲಾನ್ ಮಾಡಿ ಹೋಗಿರಬಹುದು ಅಲ್ಲಿ ಏನಾದರೂ ಕಷ್ಟದಲ್ಲಿ ಇದ್ದಲ್ಲಿ ಯಾವುದೇ ರೀತಿ ಸಹಾಯ ಇರಲಿ ತಾವು ನಮ್ಮ ಜಿಲ್ಲಾ ಆಡಳಿತಕ್ಕೆ ಮಾಹಿತಿ ತಲುಪ ತಲುಪಬಹುದು ನಮ್ಮ ಜಿಲ್ಲಾ ವಿಪತ್ತು ನಿಯಂತ್ರಣ ಕೊಠಡಿನ ಸಂಖ್ಯೆ ಜೀರೋ ಏಟ್ ಫೋರ್ ಸೆವೆನ್ ಟು ಟೂ ಸೆವೆನ್ ಏಟ್ ಸಿಕ್ಸ್ ಸೆವೆನ್ ಸೆವೆನ್ ಈ ನಂಬರ್ಗೆ ತಾವು ಫೋನ್ ಮಾಡಬಹುದು ನಾವು ಖಂಡಿತ ನಮ್ಮ ಸಹಾಯಕ್ಕೆ ಮುಂದೆ ಬರ್ತೀವಿ ಅದಲ್ಲದೆ ಪೊಲೀಸ್ ಕಂಟ್ರೋಲ್ ರೂಮ್ ನೈನ್ ಫೋರ್ ಏಟ್ ಜೀರೋ ಏಟ್ ಜೀರೋ ಫೈವ್ ಫೈವ್ ಝೀರೋ ಝೀರೋ ಅದಲ್ಲದೆ ನೈನ್ ಫೋರ್ ಏಟ್ ಜೀರೋ ಏಟ್ ಜೀರೋ ತ್ರೀ ಫೈವ್ ಝೀರೋ ಝೀರೋ ಈ ನಂಬರ್ಗಳಿಗೆ ಕರೆ ಮಾಡಿ ಮಾಹಿತಿ ನೀಡಿ ನಾವು ಡೆಫಿನೆಟ್ಲಿ ನಮ್ಮ ಹಿಂದಿನ ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇರೋರು ಆಯುಕ್ತರು ಯಾರಿದ್ರು ಪೊಲೀಸ್ ಆಯುಕ್ತರು ಯಾರಿದ್ರು ಕಮಿಷನರ್ ಆಫ್ ಪೊಲೀಸ್ ಚೇತನ್ ಅವರು ಈಗಾಗಲೇ ಸ್ಪೆಷಲ್ ಆಫೀಸರ್ ಆಗಿ ಕಾಶ್ಮೀರ್ಗೆ ಈಗಾಗಲೇ ರೀಚ್ ಆಗಿದ್ದಾರೆ ಅವ್ರ ಜೊತೆನೂ ನಾವು ಸಂವಾದದಲ್ಲಿ ಇದ್ದೀವಿ ಯಾವುದೋ ರೀತಿ ಸಹಾಯ ಮಾಡಿದಲ್ಲಿ ನಾವು ಮುಂದೆ ಬಂದು ಜಿಲ್ಲಾಡಳಿತ ವತಿಯಿಂದ ಸರ್ಕಾರ ವತಿಯಿಂದ ಡೆಫಿನೆಟ್ಲಿ ತಮಗೆ ಹೆಲ್ಪ್ ಮಾಡೋಕ್ಕೆ ಇಷ್ಟಪಡ್ತೀವಿ